ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದನ್ನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ನ ಅರೆಸ್ಟ್ ಮಾಡಿದಾಗ ವೇದನಿಗೆ ತುಂಬಾನೇ ಬೇಜಾರಾಗುತ್ತೆ. ನಂತರ ಪ್ರಣಿ ಮನೆಗೆ ಬಂದಾಗ ಪ್ರಣಿ ಹತ್ರ ವೇದ ಎಲ್ಲ ವಿಷಯನೂ ಹೇಳ್ತಾಳೆ. ನಂತರ ಪ್ರಣಿ ಹೇಳ್ತಾನೆ, ಅಕ್ಕ ಇದರಲ್ಲಿ ವಿಕ್ರಮಣ್ಣದ ಏನು ತಪ್ಪಿಲ್ದೇನೂ ಇರಬಹುದಲ್ವಾ, ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ಬಹುದಲ್ವಾ, ಅವರು ಬೇರೆ ಏನು ಮಾಡಲಿಕ್ಕೆ ಹೋಗಿ ಅಲ್ಲಿ ಏನೋ ಆಗಿರ್ಬಹುದಲ್ವಾ ಅಕ್ಕ, ಸ್ವಲ್ಪ ತಿಳ್ಕೊಂಡು ಕಂಪ್ಲೇಂಟ್ ಮಾಡಬೇಕಿತ್ತು ಅಲ್ವಾ ಅಕ್ಕ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಪ್ರಣಿ, ಪ್ರತಿ ಸಲ ನಾನು ಹೀಗೆ ಅಂದ್ಕೊಂಡು ಅವನ ವಿರುದ್ಧ ಯಾವುದೇ ಕಂಪ್ಲೇಂಟನ್ನು ಕೊಟ್ಟಿಲ್ಲ. ಆದರೆ ನಿನ್ನೆ ಆಗಿದ ಘಟನೆಯಿಂದ ನಮ್ಮ ಅಂಗಡಿಗೆ ತುಂಬಾ ಲಾಸ್ ಆಗಿದೆ ಕಣೋ, ಇವಾಗಲೂ ನಾನು ಸುಮ್ಮನೆ ಇದ್ದರೆ ಆಗೋದಿಲ್ಲ. ಹಾಗೆ ವಿಶ್ವ ಸರ್ ಬಂದು ಕಂಪ್ಲೇಂಟ್ ಕೊಡಲಿಕ್ಕೆ ಹೇಳಿದರು, ಪಪ್ಪ ಅಮ್ಮನೂ ಸಹಿತ ಕಂಪ್ಲೇಂಟ್ ಕೊಡು ಅಂತ ಹೇಳಿ ನನಗೆ ಫೋರ್ಸ್ ಮಾಡಿದರು, ಹಾಗಾಗಿ ನಾನು ಕೊಟ್ಟೆ ಕಣೋ ಅಂತ ಹೇಳಿದಾಗ ಪ್ರಣಿ ಅಂದ್ಕೊಳ್ತಾನೆ, ಇವಾಗಲೂ ನಾನು ಸುಮ್ಮನೆ ಇದ್ದರೆ ವಿಕ್ರಮಣ್ಣಿಗೆ ಬೇಲ್ ಸಿಗೋದು ತುಂಬಾ ಕಷ್ಟ ಆಗುತ್ತೆ, ಇವಾಗಲೂ ನಾನು ಸುಮ್ಮನೆ ಇದ್ದರೆ ವಿಕ್ರಮಣ್ಣ ಸುಮ್ಮನೆ ಶಿಕ್ಷೆನ ಅನುಭವಿಸ್ತಾರೆ, ಹೇಳಲೇಬೇಕು ಅಕ್ಕ ಅಂತ ಹೇಳಿ, ಅಕ್ಕ ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ವಿಷಯ ಪ್ರಣಿ ಅಂತ ಕೇಳಿದಾಗ, ಅಕ್ಕ ನಾನು ಕಾಲೇಜ್ಗೆ ಹೋಗ್ತಿರ್ಬೇಕಾದ್ರೆ ನನಗೆ ಬಿಕ್ಕಳಿಕೆ ಬಂತು, ನೀರು ಸಹ ತಗೊಂಡು ಹೋಗಿಲ್ಲ, ಅಂಗಡಿಗೆ ಹೋಗಿ ನೀರು ಬಾಟ್ಲು ತಗೊಂಡು ಕುಡಿಬೇಕು ಅಂತ ಅನ್ನೋಷ್ಟರಲ್ಲಿ ಇಬ್ಬರು ರೌಡಿಗಳು ಬಂದು ನಾನು ನೀರು ಕುಡಿಬೇಕು ಅಂತ ಅನ್ನೋಷ್ಟರಲ್ಲಿ ನನ್ನ ಕೈಯಿಂದ ಬಾಟಲನ್ನು ಕಿತ್ಕೊಂಡು ನನ್ನ ಹತ್ರ ಜಗಳ ಮಾಡಿದರು. ಹಾಗೆ ನಿನ್ನ ಮತ್ತು ವಿಕ್ರಮಣ್ಣನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿದರು ಅಕ್ಕ, ಹಾಗಾಗಿ ನನಗೆ ಅದನ್ನು ಕೇಳಲಿಕ್ಕೆ ಆಗಿಲ್ಲ. ಅವ್ರನ್ನ ದೂಡಿ ನಾನು ಓಡ್ತಿರ್ಬೇಕಾದ್ರೆ ವಿಕ್ರಮಣ್ಣನ ಜೀಪ್ ಬಂತು, ಅವ್ರ ಜೀಪಿಗೆ ನಾನು ಅಡ್ಡ ಹೋದೆ. ಆವಾಗ ವಿಕ್ರಮಣ್ಣ ಅವರನ್ನು ಹೊಡೆದು ಮತ್ತೆ ಓಡಿಸ್ಕೊಂಡು ಹೋದರು. ಅವರು ಡೈರೆಕ್ಟಾಗಿ ನಮ್ಮ ಅಂಗಡಿ ಒಳಗಡೆ ಹೋದರು ಅಕ್ಕ. ಆವಾಗ ವಿಕ್ರಮಣ್ಣಗೆ ಏನು ಗೊತ್ತೇ ಇರಲಿಲ್ಲ. ಹೊಡೆದಾದ್ಮೇಲೆ ನೀನು ಆ ರೀತಿಯಾಗಿ ಬೈದ ಮೇಲೆ ಅವನೇ ಅವ್ರಿಗೆ ಗೊತ್ತಾಗಿದ್ದು. ನನ್ನ ಜೊತೆ ಬಂದು ಎಲ್ಲ ವಿಷಯನೂ ಹೇಳ್ಕೊಂಡ್ರು ಅಕ್ಕ. ಅಷ್ಟೇ ಅಲ್ಲ, ಈ ಹಣನೂ ಸಹಿತ ಅವರೇ ಕೊಟ್ಟು ಅಂತ ಪ್ರಣಿ ಹೇಳಿದಾಗ ವೇದ ಹೇಳ್ತಾಳೆ, ಏನೋ ಹೇಳ್ತಿದ್ಯಾ ಪ್ರಣಿ, ನೀನು ನಿಜನ ಹೇಳ್ತಾ ಇರೋದು ಅಂತ ಕೇಳಿದಾಗ, ಹ್ಞೂ ಅಕ್ಕ, ನಾನೇಕೆ ಸುಳ್ಳು ಹೇಳಿ, ಅಂಗಡಿಯಲ್ಲಿ ತುಂಬ ಐಟಮ್ಸ್ ಲಾಸ್ ಆಯಿತು ಅಂತ ಹೇಳಿ ನೀನು ಹೇಳಿದ್ಯಂತಲ್ಲ, ಅದು ಅವರಿಗೆ ತುಂಬಾ ಬೇಜಾರಾಗಿದೆ. ಹಾಗೆ ನೀನು ತುಂಬಾ ಅವರಿಗೆ ಅವಮಾನ ಮಾಡಿದ್ಯಂತಲ್ಲ, ತುಂಬ ಬೇಜಾರು ಮಾಡ್ಕೊಂಡಿದ್ರು ಅಕ್ಕ. ಆದರೆ ಅವರು ಈ ಹಣನ ಕೊಟ್ಟಿದ್ದು ನಮಗೆ ಸಹಾಯ ಆಗಲಿ ಅಂತ ಹೇಳಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ಹಾಗೆ ಈ ಹಣ ಕೊಟ್ಟಿದ್ದ ವಿಷಯನೂ ನನ್ನ ಹತ್ರ ನಿನ್ನ ಜೊತೆ ಶೇರ್ ಮಾಡ್ಕೊಳ್ಬೇಡ ಅಂತಲೂ ಹೇಳಿದ್ದಾರೆ ಅಕ್ಕ. ವಿಕ್ರಮಣ್ಣ ತುಂಬಾ ಒಳ್ಳೆಯವರು ಅಕ್ಕ, ನಾವೇ ಅವರನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ವಿ ಅಷ್ಟೇ. ಇವಾಗ ಹೇಗಾದರೂ ಮಾಡಿ ಕಂಪ್ಲೇಂಟನ್ನು ನಾವು ವಾಪಸ್ ತಗೊಳ್ಳೇಬೇಕು ಅಕ್ಕ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ಪ್ರಣಿ, ನಮ್ಮಿಂದ ತುಂಬಾ ಅನ್ಯಾಯ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ, ಆದರೆ ಸತ್ಯ ನಮಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅಷ್ಟೇ, ನಾವು ಕಂಪ್ಲೇಂಟನ್ನು ವಾಪಸ್ ತಗೊಳ್ಳುವ ಅಕ್ಕ ಅಂತ ಪ್ರಣಿ ಹೇಳಿದಾಗ ವೇದ ಹೇಳ್ತಾಳೆ, ಸರಿ ಪ್ರಣಿ ಹಾಗೆ ಮಾಡುವ ಅಂತ ಸ್ಟೇಷನ್ಗೆ ಕಂಪ್ಲೇಂಟ್ ವಾಪಸ್ ತಗೊಳ್ಳಿಕ್ಕೆ ಹೋಗ್ತಾರೆ. ಈ ಕಡೆ ವಿಶ್ವ ವಿಕ್ರಮ್ನಿಗೆ ತುಂಬಾನೇ ಅವಮಾನ ಮಾಡ್ತಾ ಹಿಂಸೆ ಕೊಡ್ತಾ ಇರ್ತಾನೆ. ಆವಾಗ ವಿಕ್ರಮ್ ಕೂಡ ವಿಶ್ವನಿಗೆ, ಈ ಸುಮ್ಮನೆ ಇಲ್ಲಿ ನೀನು ಹಾರಾಡಬೇಡ, ಹಿಂದಿನ ಸಲ ನಾನು ಹೇಗೆ ನಿರಪರಾಧಿ ಅಂತ ಹೇಳಿ ಹೊರಗಡೆ ಹೋಗಿದ್ದೀನೋ ಈ ಸಲನೂ ಕೂಡ ಹಾಗೆ ಆಗುತ್ತೆ, ನೋಡ್ತಾ ಇರು, ಕಂಪ್ಲೇಂಟ್ ಯಾರು ಕೊಟ್ಟಿದ್ದಾರೋ ಅವರೇ ಬಂದು ವಾಪಸ್ ಕಂಪ್ಲೇಂಟ್ ತಗೊಳ್ತಾರೆ, ನೋಡ್ತಾ ಇರು ಅಂತ ಹೇಳಿ ವಿಕ್ರಮ್ ಹೇಳಿದಾಗ ವಿಶ್ವನಿಗೆ ಕೋಪ ಬಂದು, ಏಯ್ ಸುಮ್ಮನೆ ನಿಂತ್ಕೊಂಡ್ರೆ ಸರಿ, ಇಲ್ಲ ಅಂತ ಹೇಳಿದರೆ ಏನು ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳಿ ವಿಶ್ವ ವಿಕ್ರಮ್ಗೆ ಹೆದರಿಸ್ತಾನೆ. ಆವಾಗ ವಿಕ್ರಮ್ ನಗಾಡ್ತಾನೆ. ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.